ರು ಚಂದ್ರತ ಭಾಗ್ಯ ಭಾರತ ಭಾಗ್ಯ ವಿಧಾತನ ಅತಿ ಹೇಳಕ್ ಬಂದಿದ್ದೀವಿ ಸ್ವಾಮಿ ನಾವು ಅಂತ ಕಾಡೋರು ಮಕ್ಕಳ ನೋಡೋರು ನಡುವೆ ಒಂದು ಒಪ್ಪಂದ ಮಾಡ್ಕೊಂಡು ಶುರು ಮಾಡೋಣ ಸ್ವಾಮಿನ Why <laughs> so パンもありでい ಆಮೇಲೆ ಕಾಲಕ್ರಮೇಣ ಒಂದೊಂದಾಗಿ ಒಬ್ಬೊಬ್ಬರಾಗಿ ಸಮಾನತೆ ಹರಿಕಾದವರ ಬಂದು ಈ ಪಾಪ ತೊಳೆದು ಆದರೆ ಇದನ್ನು ಸಂಪೂರ್ಣವಾಗಿ ಎದುರು ಹಾಕಿಕೊಂಡು ಹೋರಾಡಿದವರು ನನ್ನ ಒಳೆಯ ಹಿರಿಯ ಈ ಭಾರತ ದೇಶದ ಭಾಗ್ಯವಿಧಾತ thank <laughs> you ಒಂದು ಯೋಜನೆ ಆಗಿದ್ಲು ಈ ಜಾತಿ ಆ ಜಾತಿ ಸೇರ್ಬಾರ್ದು ಆ ವರ್ಣ ಈ ವರ್ಣ ಬೆರೀಬಾರ್ದು ಈ ಆಸ್ತಿ ಆಸ್ತಿ ಅವ್ರ ಇವ್ರ ಕೈ ಸೇರ್ಬಾರ್ದು ಹಿಂಗೆಲ್ಲಾ ಆಗ್ಬಾರ್ದು ಅಂದ್ರೆ ಹೆಣ್ಣಿಗೆ ಯೋಚಿಸೋ ಶಕ್ತಿ ಕೊಡಬಾರ್ದು ಹಾಗೆ ಅವಳಿಗೆ ಒಪ್ಪಿಗೆ ಇದೆಯೋ ಇಲ್ವೋ ಅವಳು ಬುದ್ಧಿ ಮತ್ತು ಮೈ ಮಾಗಿದ್ಯೋ ಇಲ್ವೋ ಅವಳಗ್ ಜಾತಿಯಲ್ಲೇ ಮದುವೆ ಮಾಡಿಸ್ಬಿಡೋದು ಹೆಣ್ಣು ಆಸ್ತಿ ತಗೋ ಬರ್ತಾಳೆ ಹಾಗಾಗಿ ಒಬ್ಬ ಗಂಡಿಗೆ ಹೆಚ್ಚೆಚ್ಚು ಮದುವೆ ಮಾಡಿಸಿದಷ್ಟು ಹೆಚ್ಚೆ ಜಾಸ್ತಿ ಬರುತ್ತೆ ಒಂದ್ ವೇಳೆ ಗಂಡ ಸತ್ರೆ ಅವಳು ನೀನ್ಯಾವ್ ಗಂಡು ನೋಡ್ದೆ ಇರ್ಲಿ ಹಾಗ ಅವಳು ಬೇರೆ ಸಂಸಾರ ಮಾಡದೇ ಇರ್ಲಿ ಅಂತ ಅವಳು ತಲೆ ಬೋಳಿಸ್ತಿದ್ರು ಅವಳು ಮನೆ ಬಿಟ್ಟು ಆಚೆನೆ ಬರಂಗಿರ್ಲಿಲ್ಲ ಪ್ರತಿಯೊಂದು ಕ್ಷೇತ್ರದಲ್ಲೂ

पता चाहिए गाला और यह कहीं रजा सत्मका रजा सत्मका तन्त्र <coughs> व దినపత్రి ఈ సంవిధానూ ఈ నమగే నవే అర్పించమే నవే అర్పించ అంగీకరి అంగీకరి శాసనీ శన